ಶ್ರೀಮಂತರಿಗೆ ಮರ್ಯಾದೆ ಕೊಡೋದು ಅಂದರೆ ಅದು ಬಹಳ ತಪ್ಪು, ಮರ್ಯಾದೆ ಕೊಡಲೇಬಾರದು, ಹಾಗೇನು ಶಾಸ್ತ್ರ ಹೇಳಿಲ್ಲ. ಅವಶ್ಯವಾಗಿ ಧರ್ಮದಿಂದ ನ್ಯಾಯದಿಂದ ಸಂಪಾದನೆ ಮಾಡಿ ಶ್ರೀಮಂತರಾಗಿದ್ದರೆ ಶ್ರೀಮಂತರು ಅನ್ನುವುದಕ್ಕಾಗಿ ಅವರಿಗೆ ಯೋಗ್ಯವಾದ ಮಾನವನ್ನು ಮರ್ಯಾದೆಯನ್ನು ಕೊಡಬೇಕು. ಅವರು ಆ ಸಂಪತ್ತಿನ ಸದ್ವಿನಿಯೋಗವನ್ನು ಮಾಡ್ತಾ ಇರಬೇಕು. ಬರೀ ಸಂಪಾದನೆ ನ್ಯಾಯದಿಂದ ಅಲ್ಲ, ವಿನಿಯೋಗವೂ ಧರ್ಮದಿಂದ ಆಗ್ತಾ ಇರಬೇಕು. ಅಂಥವರಿಗೆ ಮಾನ ಮಾಡಿದರೆ, ಸನ್ಮಾನ ಮಾಡಿದರೆ ಇನ್ನಷ್ಟು ಧರ್ಮ ಕಾರ್ಯಗಳು ಅವರಿಂದ ನಡೆದು ಸಮಾಜಕ್ಕೆ ಹಿತವಾದೀತು ಅನ್ನುವ ದೃಷ್ಟಿಯಲ್ಲಿ ವಿತ್ತಂ. ಎರಡನೆಯದಾಗಿ ಬಂಧು, ಬಂಧುತ್ವದಲ್ಲಿ ತಂದೆ ತಾಯಿಯಂತೂ ಸರಿ, ತನ್ನ ಚಿಕ್ಕಪ್ಪ ದೊಡ್ಡಪ್ಪ ಚಿಕ್ಕಮ್ಮ ದೊಡ್ಡಮ್ಮ ಸೋದರ ಮಾವ ಸೋದರತ್ತೆ ಅಣ್ಣ ಅಕ್ಕ, ಈ ರೀತಿ ಬಂಧುತ್ವದಲ್ಲಿ ಯಾರು ಹಿರಿಯರು ಅವರಿಗೆ ನಮಸ್ಕಾರ ಮಾಡಬೇಕು. ವಯಸ್ಸಿನಲ್ಲಿ ಯಾರು ದೊಡ್ಡವರು, ಒಳ್ಳೆಯ ಕೆಲಸವನ್ನು ಮಾಡಿದವರು, ಪರೋಪಕಾರವನ್ನು ಮಾಡಿದವರು, ಸಮಾಜ ಸೇವೆ ಮಾಡಿದವರು, ದೇವರ ಸೇವೆ ಮಾಡಿದವರು, ಆ ಕಾರ್ಯಕ್ಕೆ ಬೆಲೆ ಕೊಡಬೇಕು. ಕೊನೆಗೆ ವಿದ್ಯಾ, ಜ್ಞಾನದಲ್ಲಿ ಉತ್ತಮರಾದವರು ಅಂತ. ಇದರಲ್ಲಿ ಉತ್ತರೋತ್ತರಂ ಬಲೀಯಃ ಅಂತ. ಹಣಕ್ಕಿಂತಲೂ ಬಂಧುತ್ವ, ಬಂಧುತ್ವಕ್ಕಿಂತಲೂ ವಯಸ್ಸು, ವಯಸ್ಸಿಗಿಂತಲೂ ಕರ್ಮ, ಕರ್ಮಕ್ಕಿಂತಲೂ ವಿದ್ಯೆ, ಇದು ಅತೀ ಶ್ರೇಷ್ಠವಾದ ಮಾನದಂಡ. ವಿದ್ಯೆಯಲ್ಲಿ ಉತ್ತಮರಾದವರಿಗೆ ಎಲ್ಲದಕ್ಕಿಂತಲೂ ಹೆಚ್ಚಿನ ಮಾನ್ಯತೆಯನ್ನು ನೀಡಬೇಕು ಅಂತ ಶಾಸ್ತ್ರ ಹೇಳುತ್ತದೆ.